ಚಿಕ್ಕಬಳ್ಳಾಪುರ ನಗರದ ಡಿವೈನ್ ಸಿಟಿಯಲ್ಲಿ ಹಲವು ವರ್ಷಗಳಿಂದ ಶಿಹಾನ್ ನಾಗೇಂದ್ರ ಅವರು ತರಬೇತಿಯ ಒಕಿನವಾ ಗೋಜುರಿಯೋ ಟ್ರೆಡಿಷನಲ್ karate ಅಕಾಡೆಮಿ ಸಂಸ್ಥೆಯಲ್ಲಿ ನೂರಾರು karate ವಿದ್ಯಾರ್ಥಿಗಳು karate ಕಲಿಯುತ್ತಿದ್ದಾರೆ. ಅದೇ ರೀತಿ ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಗೆದ್ದಿದ್ದಾರೆ. ಇನ್ನು ಈ ಸಂಸ್ಥೆಯಿಂದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ನ್ಯಾಷನಲ್ ಲೆವೆಲ್ ಓಪನ್ karate ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ ಹನ್ನೆರಡು ಮಕ್ಕಳಲ್ಲಿ ಆರು ಮಕ್ಕಳು ಮೊದಲ ಬಹುಮಾನ, ನಾಲ್ಕು ಮಕ್ಕಳು ದ್ವಿತೀಯ ಬಹುಮಾನ, ಎರಡು ಮಕ್ಕಳು ತೃತೀಯ ಬಹುಮಾನ ಗೆದ್ದು ಚಿಕ್ಕಬಳ್ಳಾಪುರಕ್ಕೆ ಘನತೆ ಹೆಚ್ಚಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಚಿಕ್ಕಬಳ್ಳಾಪುರ. ನನ್ನ ಹೆಸರು ಸಾನ್ವಿಕಾ ಅಂತ. ನಾವು ಇಲ್ಲಿ ಮೂರುವರೆ ವರ್ಷದಿಂದ karate ಮಾಡ್ತಿದ್ದೀವಿ. ನಾವು ತುಂಬ ವರ್ಲ್ಡ್ ರೆಕಾರ್ಡ್ಸ್ ಮಾಡಿದ್ದೀವಿ, ತುಂಬ ಕಾಂಪಿಟೇಷನ್ಸ್ ಅಟೆಂಡ್ ಮಾಡಿದ್ದೀವಿ, ತುಂಬ ನ್ಯಾಷನಲ್ಸಲ್ಲಿ ಫಸ್ಟ್ ಪ್ಲೇಸು ಬಂದಿದೆ, ತರ್ಡ್ ಪ್ಲೇಸು ಬಂದಿದೆ. ಇಲ್ಲಿ ನಾವು ಮೊನ್ನೆ ಟ್ವೆಂಟಿ ಫಸ್ಟ್ ಜುಲೈಯಲ್ಲಿ ಜುಲೈ ಆವತ್ತು ಮಂಡ್ಯ ಮಳವಳ್ಳಿಯಲ್ಲಿ ನಾವು ಇದು ನ್ಯಾಷನಲ್ ಓಪನ್ karate ಚಾಂಪಿಯನ್ಶಿಪ್ ಮಾಡಿದ್ವಿ. ಅದರಲ್ಲಿ ಆರು ಜನದ್ದು ಫಸ್ಟ್ ಪ್ಲೇಸ್ ಬಂದಿದೆ, ನಾಲ್ಕು ಜನದ್ದು ಸೆಕೆಂಡ್ ಪ್ಲೇಸ್ ಬಂದಿದೆ ಆ್ಯಂಡ್ ಇಬ್ಬರದು ತರ್ಡ್ ಪ್ಲೇಸ್ ಬಂದಿದೆ. ಮತ್ತು ಕುಮಿತೆಯಲ್ಲಿ ಕೆಲವ್ರದ್ದು ಬಂದಿದೆ. ಅದಕ್ಕೆ ತುಂಬ ಒಳ್ಳೆಯದು karate ಮಾಡಿದ್ರಿಂದ. ನಾವಿಲ್ಲಿ ಜಿಮ್ನಾಸ್ಟಿಕ್ ಕಲಿತೀವಿ, karate ಕಲಿತೀವಿ, ಸಿಲಂಬು ಕಲಿತೀವಿ, ನಾಂಚಾ ಕಲಿತೀವಿ. ಹಂಗೆ ನಮ್ಮ ಕ ನಮ್ಮ ಸೆನ್ಸೈ ತುಂಬ ಎಲ್ಲ ಹೇಳ್ಕೊಡ್ತಾರೆ, ಹೊಸ ಹೊಸ ಟೆಕ್ನಿಕ್ಸ್ ಎಲ್ಲ ಹೇಳ್ಕೊಡ್ತಾರೆ. ತುಂಬ ಒಳ್ಳೆಯದು karate ನಮಗೆ.
ಹೆಣ್ಮಕ್ಳಿಗೆಲ್ಲ ಯಾವ ರೀತಿ ಯೂಸ್ ಆಗುತ್ತೆ ಇದು ಮುಂದಿನ ದಿನಗಳಲ್ಲಿ ಅಂತ?
ಹೆಣ್ಮಕ್ಳಿಗೆಲ್ಲ ಸೆಲ್ಫ್ ಡಿಫೈನ್ಗೆಲ್ಲ ಯೂಸ್ ಆಗುತ್ತೆ. ಅನ್ ಅವ್ರದ್ದು
Body fitness,
ಹಾಂ ಬಾಡಿ ಫಿಟ್ನೆಸ್ಸು ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಅಂದರೆ ಇಲ್ಲಿ ಹಾಂ ಹೆಲ್ತ್ಗೆ ಎಲ್ಲ ತುಂಬ ಬೆನಿಫಿಟ್ಸ್ ಇದೆ ಕರಾಟೆಯಿಂದ.
health purpose.
ಮತ್ತು ಇಲ್ಲಿ ಯೋಗಾನು ಮಾಡಿ ಮಾಡಿಸ್ತಾರೆ ನಮಗೆ.
ಅಲ್ಲಿ ನಿಮ್ಮ ಗುರುಗಳು ಎಷ್ಟು ವರ್ಷದಿಂದ ಕಲಿಸ್ತಾರೆ? ನಿಮ್ಮ ಗುರುಗಳ ಹೆಸರೇನು?
ನಮ್ಮ ಗುರುಗಳ ಹೆಸರು ನಾಗೇಂದ್ರ ಜಿ ಸೆನ್ಸೈ ಅಂತ. ಅವರು ನಮಗೆ ಇಲ್ಲಿ ಮೂರುವರೆ ವರ್ಷದಿಂದ karate ಹೇಳ್ಕೊಡ್ತಿದ್ದಾರೆ.
Okay ma'am.
ಇನ್ನು ಹಲವು ವರ್ಷಗಳಿಂದ ಶಿಹಾನ್ ನಾಗೇಂದ್ರ ಅವರು ಡಿವೈನ್ ಸಿಟಿಯಲ್ಲಿ ಮಕ್ಕಳಿಗೆ ತರಬೇತಿ ಪಡೆಯುತ್ತಿರುವ ಮಕ್ಕಳು ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕ ಗೆದ್ದಿರುವುದು ಪೋಷಕರಿಗೆ ಸಂತೋಷ ತಂದಿದೆ. ಇದರಲ್ಲಿ ಹುಡುಗಿಯರೇ ಹೆಚ್ಚಾಗಿ karate ಕಲಿಯುತ್ತಿದ್ದು, ಈಗಿನ ಕಾಲದಲ್ಲಿ ಮಹಿಳೆಯರ ಮೇಲೆ ಹೆಚ್ಚಾಗಿ ಹಲ್ಲೆ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಅಂತಹ ಸ್ಥಿತಿಯಲ್ಲಿ ಆತ್ಮರಕ್ಷಣೆಗಾಗಿ karate ಕಲಿತರೆ ಮುಂದೊಂದು ದಿನ ನಿಮ್ಮ ಜೀವ ಕಾಪಾಡಿಕೊಳ್ಳುವುದಕ್ಕೆ ರಕ್ಷೆಯಾಗುತ್ತದೆ ಎಂದು ಪೋಷಕರು ಹೇಳಿದ್ದಾರೆ.
ಎಲ್ಲರಿಗೂ ನನ್ನ ನಮಸ್ಕಾರ.
ಯಾಕಂದರೆ ಈಗಾಗಲೇ ಒಂದು ಮೂರುವರೆಯಿಂದ ನಾಲ್ಕು ವರ್ಷದಿಂದ ಈ karate ಸ್ಕೂಲ್ ಇಲ್ಲಿ ಡಿವೈನ್ ಸಿಟಿಯಲ್ಲಿ ನೆಲೆಸಿದ್ದು ನಾಗೇಂದ್ರ ಅವರು ತುಂಬ ಮಕ್ಕಳಿಗೆ ಅಭ್ಯಾಸವನ್ನು ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ಈಗ ಏನಪ್ಪ ಅಂದರೆ ಮಕ್ಕಳಿಗೆ ಈಗ ಹೆಣ್ಣು ಮಕ್ಕಳೆಲ್ಲ ಇದರಲ್ಲಿ ಭಾಗವಹಿಸಿದ್ದಾರೆ ಕರಾಟೆಯಲ್ಲಿ. ಅವರ ಸುರಕ್ಷತೆಗೆ ಇದೊಂದು ಸ್ಕೂಲ್ ಬೇಕಾಗಿರುತ್ತದೆ. ನಾಗೇಂದ್ರ ಅವರು ಮೂರು ವರ್ಷದಿಂದ ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ. ಹಾಗಾಗಿ ಇದು ಸದಾಕಾಲ ಎಲ್ಲ ಕಡೆ ನಡೀಬೇಕು ಅಂತ ಪಾಸ್ಕೊಳ್ತಿದ್ದೇನೆ.
ಅಲ್ಲ, ಮಕ್ಕಳಿಗೆ ಎಷ್ಟು ಉಪಯೋಗ ಇದು karate ಅನ್ನೋದನ್ನ?
ಮಕ್ಕಳಿಗೆ ಏನಪ್ಪಾ ಅಂದ್ರೆ ಈಗ ಆತ್ಮರಕ್ಷಣೆ ತುಂಬ ಚೆನ್ನಾಗಿರುತ್ತೆ.
ಆತ್ಮರಕ್ಷಣೆ.
ಅದರಲ್ಲೂ ಹೆಚ್ಚಿಗೆ ಹೆಣ್ಣು ಮಕ್ಕಳಿಗೆ, ಈ ಹೆಣ್ಣು ಮಗು ಇದು ಆಲ್ಮೋಸ್ಟ್ ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಿದ್ದಾರೆ ಎಲ್ಲನೂ. ಎಲ್ಲ ರೀತಿಯಲ್ಲಿ ಎಲ್ಲ ಕಡೆ ನಡೆಸ್ತಿದ್ರೆ ಮಕ್ಕಳಿಗೆ ತುಂಬ ಆತ್ಮರಕ್ಷಣೆ, ಅವ್ರು ಇನ್ನೂ ಒಂದಷ್ಟು ಸಾಕಷ್ಟು ಜನಕ್ಕೆ ಎಲ್ಲ ಹೇಳ್ಕೊಡ್ತಿದ್ದಾರೆ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ.
ಅಂದ್ರೆ ಇದನ್ನ ಯಾವ ರೀತಿ ಮಕ್ಕಳು, ಈಗಿನ ಮುಂದಿನ ಮಕ್ಕಳು ಯಾವ ರೀತಿ ಯೂಟಿಲೈಸ್ ಮಾಡ್ಕೋಬೇಕು ಬಂದು, ಯಾವ ರೀತಿ ಅಂತ?
ಅಂದರೆ ಮಕ್ಕಳು ಒಳ್ಳೆ ರೀತಿಗೆ ಯೂಸ್ ಮಾಡ್ಕೋಬೇಕಷ್ಟೇ ಅದನ್ನೆಲ್ಲನೂ. ಮತ್ತೆ ಅದು karate ಕಲಿತಾರೆ ಅಂತ ಬೇರೆದಕ್ಕೆಲ್ಲನೂ ಕೆಟ್ಟದಕ್ಕೆಲ್ಲ ಉಪಯೋಗಿಸ್ಬಾರ್ದು. ಎಲ್ಲದನ್ನು ಒಳ್ಳೇದಕ್ಕೆ, ಆತ್ಮರಕ್ಷಣೆಗೆ, ಇಲ್ಲ ಬೇರೆ ಎಲ್ಲ ತೊಂದರೆಗಳಾಗ್ತಾ ಇರುತ್ತೆ, ಅದಕ್ಕಾಗಿ ಅವ್ರು ಕಾಪಾಡ್ಕೊಳ್ಳಿಕ್ಕೆ, ಬೇರೆಯವ್ರನ್ನ ಕಾಪಾಡಲಿಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸ್ತೇನೆ.
ಓಕೆ ಮೇಡಮ್, ಹೇಳಿ ಮೇಡಮ್ ಅವರೇ.
ನಮಸ್ತೆ ಚಿಕ್ಕಬಳ್ಳಾಪುರ. ನಾವು ಈ ನನ್ನ ಹೆಸರು ರೋಜಾ ಅಂತ.
ನಿಮ್ಮ ಹೆಸರು ಹೇಳಿ ಮೇಡಮ್. ಹೇಳಿ ಮೇಡಮ್.
ನಾವು ನಮ್ಮ ಮಕ್ಕಳನ್ನ karate ಕ್ಲಾಸ್ ಕಳಿಸ್ತಾ ಇದ್ದೀವಿ ಡಿವೈನ್ ಸಿಟಿಯಲ್ಲಿ. ಇಲ್ಲಿ ನಮ್ಮ ಮಕ್ಕಳನ್ನ ಕರ ಅವ್ರ ಸರ್ ಬಂದುಬಿಟ್ಟು ನಾಗೇಂದ್ರ ಸರ್ ಅಂತ. ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ karate ಕಳಿಸೋ ಉದ್ದೇಶ ಏನಂದರೆ, ಈಗಿನ ಕಾಲದಲ್ಲಿ ತುಂಬ ಜನ ನೋಡ್ತಾ ಇದ್ದೀರಲ್ವ ಯಾವ ಥರ ನಡೀತಾ ಇದೆ ಹೆಣ್ಮಕ್ಳ ಬಗ್ಗೆ ಆ ಥರ ಅಂತ. ಅವರಷ್ಟಿಗೆ ಅವರು ಕಾಪಾಡ್ಕೊಬೇಕಂದ್ರೆ ಸೆಲ್ಫ್ ಡಿಫೆನ್ಸ್ ಇವೆಲ್ಲ ಬೇಕೇ ಬೇಕಲ್ವ. ಕರಾಟೆಯಲ್ಲಿ ಆ ಥರ ಎಲ್ಲ ನಡೀತಾ ಇದೆ. ಅದಕ್ಕೆ ನಾವು karate ಕ್ಲಾಸ್ ಕಳಿಸ್ತಾ ಇದ್ದೀವಿ. ಮತ್ತು ನಾಗೇಂದ್ರ ಸರ್ ಅವರು ತುಂಬ ಹೇಳ್ಕೊಡ್ತಾರೆ. ಅವ್ರು ಯಾವ ಥರ ಇರಬೇಕು ಏನು ಅಂತ. ತುಂಬ ಕಾಂಪಿಟೇಷನಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ಬಂದಿದೆ ಮಕ್ಕಳಿಗೆ. ಮತ್ತು ಯೋಗ ಎಲ್ಲ ಹೇಳ್ಕೊಡ್ತಾರೆ. ಈಗಿನ ಕಾಲ ಹೆಣ್ಮಕ್ಳ ಬಗ್ಗೆ ತುಂಬ ನಡೀತಾ ಇದೆ. ನಾವು ನೋಡ್ತಾನೆ ಇದ್ದೀರಲ್ವ ಯಾವ ಥರ ಏನು ಅಂತ. ನಮ್ಮ ಮಕ್ಕಳು ಅವರಷ್ಟಿಗೆ ಅವರೇ ಸೇಫಾಗಿರ್ಬೇಕಂದ್ರೆ ಅವರೆಲ್ಲ ಕಲೀಲೇಬೇಕು. ಈ ತುಂಬ ಹುಡುಗರು ಚುಡಾಯಿಸೋದು ಈ ಥರ ರೋಡುಗಳಲ್ಲಿ ಮಕ್ಕಳನ್ನ ಒಬ್ಬರನ್ನೇ ಬಿಟ್ಟು ಹೋಗೋಕೆ ಪೇರೆಂಟ್ಸ್ಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಆ ಮಕ್ಕಳು ಒಬ್ಬರೇ ಬರಬೇಕು ಅಂದ್ರೆ ಅವ್ರಿಗೆ ಧೈರ್ಯ ಬೇಕು ಅಂದರೆ karate ಕಳಿಸ್ಲೇಬೇಕು ಅಲ್ವಾ. ಅದಕ್ಕೆ ನಾವು karate ಕಳಿಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಅಷ್ಟೇ, ಅವರೇ ಒಬ್ಬರೇ ಇರೋದಕ್ಕೂ ಧೈರ್ಯ ಇದೆ ಈಗ. ಅವು ಸ ನಾಗೇಂದ್ರ ಸಿನ್ಸೆ ಅವರು ಅವರು ತುಂಬ ಧೈರ್ಯ ಹೇಳಿದ್ದಾರೆ ಯಾವ ಥರ ಇರಬೇಕು ಏನು ಅಂತ. ಆ ಹೆಣ್ಮಕ್ಳಿಗೆ ಮತ್ತು ಇಲ್ಲಿರೋ ಸ್ಟೂಡೆಂಟ್ಸ್ಗೆಲ್ಲರಿಗೂ ಅವರೇ ಗುರು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಎಲ್ಲರೂ ಅಷ್ಟೇ, ನಾನು ಹೇಳೋದೇನೆಂದರೆ ಹೆಣ್ಮಕ್ಳಿಗೆ ಸೆಲ್ಫ್ ಡಿಫೆನ್ಸ್ ಬೇಕೇ ಬೇಕು ಈಗಿನ ಕಾಲದಲ್ಲಿ. ಒಬ್ಬರೇ ಹೋರಾಡೋಕೆ ಆಗ್ತಾಯಿಲ್ಲ. ಅದಕ್ಕೆ ಎಲ್ಲ ಮಕ್ಕಳು ಅಷ್ಟೇ karate ಕಲೀಲೇಬೇಕು ಅಂತ ನನ್ನಿದು. ನನ್ನ ನಾನು ಮಾತ್ರ ನನ್ನ ಮಕ್ಕಳು ಮುಂದೆ ಚೆನ್ನಾಗಿರಬೇಕು, ಅವ್ರ ರಕ್ಷಣೆ ಅವರೇ ಮಾಡ್ಕೊಬೇಕು ಅನ್ನೋ ಒಂದು ಇದರಿಂದ ನಾನು ಕಳಿಸ್ತಾ ಇದ್ದೀನಿ ಅಷ್ಟೇ.
Okay okay.
ಈ ವೇಳೆ karate ಕಲಿತ ವಿದ್ಯಾರ್ಥಿಗಳು ಪದಕ ಗೆದ್ದ ಖುಷಿಯಲ್ಲಿ ತಮ್ಮ ಪೋಷಕರ ಜೊತೆ ಫೋಟೋ ತೆಗೆಸಿಕೊಂಡು ಖುಷಿಪಟ್ಟರು. ಹಾಗೆ ಅವರು ಕಲಿತ ವಿವಿಧ ಭಂಗಿಗಳನ್ನ ಪ್ರದರ್ಶನ ಮಾಡಿದ್ದು ವಿಶೇಷವಾಗಿತ್ತು. Kalavara Arun, MM TV news, Chikkaballapur.